ಸರಿ.
ಮೈಕ್ ಅದು ಅದಾವಿಲ್ರಿ?
ಮೈಕ್ ಅದಾವಲೇ, ಎಲ್ಲಿದಾರಲೇ ಕರೀಲಿ ಅವ್ರನ್ನ.
ಏ ಶಂಕ್ರೇ, ಶಂಕ್ರಲೇ, ಏ ಬಾಷ್ಟೋ ತಲೆ ಅದ.
ಬನ್ನಿ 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 ತಡೀರಿ. ಏ, ಇದು ಕಿರೀಟ್ ಸಡ್ಲಾಗಿತ್ತು, ಅದಕ್ಕ ಇದಕ್ಕೊಂದ್ ಸ್ವಲ್ಪ ಅರ್ಬಿ ಸುತ್ಕೊಂಡು ಬರೋದ್ರಾಗ ತಡ ಆತ.
ಹಾ ಲೇ ಮಂಗ್ಯಾನಕ್ಕೆ
ಅಲ್ರಿ, ನೀವು ತಡ ಆಗಿ ಬರ್ತೀರಲ್ರಿ.
ಹಾನ್ರಿ. ಏ ಇಲ್ರಿ ಮಾಸ್ತರ, ತಡ ಯಾಕಂತಂದ್ರಿ ನಿಮ್ಮ ಮನಿ ಬಾಕಲ್ದಾಗ ಆಶ್ ಬರಾಕತ್ತೀನ್ರಿಪ್ಪ.
ಹಾ ಹಾ ಹಾ
ನಿಮ್ ದೋತ್ರ ಹೊರಗೆ ಒಣಗ್ ಹಾಕಿದ್ರಲ್ರಿ, ಅದನ್ನ ನೋಡಿ ನಾ ಹೊಳ್ಳಿ ಮನಿಗ್ ಹೋದ್ರಿ.
ಹಾ
ಹೀಗೆ ನಾವು ಅಂದರೆ ಗ ಗ ಗ ಹಂಡ ವೀರ ಪ್ರಚ ಹಂಡ ಭೂಮಂಡಲದ ಹಂಡ.
ಹಾ ಹಾ ಏ ಕಂಡು ಮಾಂಸು ಮಗನೇ. ಓ
ಅಲ ಅಲಲಲಲಲಲಲ, ಶವ ಥಳ್ಪಿಸುತ್ತ ಥಳ್ಪಿಸುತ್ತ ತಳ ತಳಕ್ಕೆಂದು ಎನ್ನ ಕರದೋಳ್ ಮೆರೆಯುವ ಈ ಘನಕ್ಕೆ ಹೆಗಲಿನಲ್ಲಿ ಗದೆ ಇಟ್ಟುಕೊಂಡು ಕಂಸಿನಲ್ಲಿ ಮೀಸಿ ತಿರುವಿ ಟಿವಿಯಿಂದ ಎಲ್ಲ ಶೂದ್ರನೇ.
ಶಾಬಾಷ್ ಶಬಾಷ್. ಹಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ. ಯಾಕ್ಲೇ ಏನಾತ್ಲೇ ದೇವ್ ಗಿವ್ ಬಂತಾರಲೇ?
ದೇವನು ಇಲ್ರಿ, ದ್ಯಾಮವನು ಇಲ್ಲ. ನಾ ಬರೋಂಗಿಲ್ಲ ಅಂದ್ರೆ ಬರೋಂಗಿಲ್ಲ.
ಯಪ್ಪ ತಂದೆ ಬಾಯ್ಲಿ. ಏ ಹಾ
ಅಲ್ರಿ ಮಾಸ್ತರ, ಇದ್ದದ್ರಾಗ ಚಲೋದ್ ದೊಡ್ಡದು ರಾಜರು ಹಾಕೊಂತ ಕೀಳ್ತಾ ಇರೋದು ಒಂದೈತಿ.
ಹ್ಮ್ ಹಾ ಹೌದು.
ಅದನ್ನ ನೋಡಿದ್ರ ಆ ಮಗ ಹಾಕೊಂಡ ಟೇಜಿನ ಮ್ಯಾಗ ಕುಂತಾನ. ನಾ ಏನ ಬರೇ ತಲೆಯ ಪಾಠ ಮಾಡ್ಲೇನ್ರಿ?
ದುರುಳಪ್ಪಣ್ಣವರು ಇನ್ನೂ ಬರಲೇ ಇಲ್ಲವಲ್ಲ, ಹಿಡಿದು ಕುಳಿತು ಬಿಟ್ಟರು ಅಥವಾ ಗೊಲ್ಲನ ಸಲಹೆ ಏನಾದರೂ ಕೇಳಲು ಹೋಗಿರ್ಬೋದು.
ಹಾ ಅಯ್ಯಯ್ಯ, ಏನಾದರೆ ನಮಗೇನು? ಬಹಂದರೆ ಸೋಲುವುದು ಖಚಿತ, ಬಾರದಿದ್ದರೆ ಸೋತು ಆಗಿ ಒಪ್ಪಿಕೊಂಡು ವ ವ ವ ಹಾ ಹೋಗಲೇ.
ವನವಾಸಕ್ಕೆ. ಬಡ್ಡ ಮಂದಿನ ಬಂದಿಲ್ಲ
ಹಾ ಮಂದಿ ಈ ಕಡೆ ಐತಪ್ಪ, ಈ ಕಡೆ ಇಲ್ಲ, ಮಂದಿ ಈ ಕಡೆ ಐತಿ. ಹಾ ಈಗ ನೋಡಿ ಕಾಣತ್ತಾರ.
ಹೌದಾ?
ಹಾ ಏನ್ ಹಿಂಗಾತಿ ಅಂದ್ರೆ ಇದು ಔಟ್ ಐತ್ರಿ ಅದು.
ಏ ಕಿಮಿರಿ ಮುಗದ ಹೋತು.
ನೀವು ಆಚೆ ಕಡೆ ಹೋಗಿ ಮಾತು ಹೇಳ್ರಿ, ಕೇಳ್ತಾರ.
ನಮೋ ನಮೋ, ತಾವು ಬಂದಂತವ್ರು ತಾರ್ ಸ್ವಾಮಿ. ಓ
ಸೇವಕ, ಧರ್ಮ ನ್ಯಾಯ ನೀತಿ ಈ ಲೋಕದಿಂದ ನಶಿಸಿ ಹೋಗುತ್ತಿರುವಾಗ
ಇದು ಮಾಸ್ತರಿ, ನೀವು ನನ್ನ ಮಾತಾಡ್ಸಿರಿ ಅನ್ರಿ?
ಹಾ ಇಲ್ಲ, ನಿಮ್ಮ ಅಪ್ಪ ಭೀಮಪ್ಪನ ಮಾತಾಡ್ಸಿನ ಮಗನ.
ಹಾ ಏ ತಡ್ರಿ, ಹಂಗಾರ ಅವನು ಕರ್ಕೊಂಬರ್ತೇನೆಪ್ಪ.
ಏ
ಏ
ಯಾಕಲೆ
ಏ ಮಂಗ್ಯಾನ ಮಗನ,
ಯಾಕಪ್ಪ ನೀ ಮಂಗ್ಯಾನ ಮಗನ?
ಅಲ್ಲಿ ಮಕ್ಕೊಂಡಿದ್ ಖಬರ್ ಐತಿಲ್ಲ ಮಗನ.
ಹಲ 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 ಹಲ. ಯಾವುದಾರೆಂದರೆ
ಹಾ
ಗಾಂಡೀವಿ, ಪಾರ್ಥ, ಧನಂಜಯ,
ಹಾ ಹಾ ಹಾ
ಉದ್ದಾಂಡ, ಮಾರ್ತಾಂಡ, ಮೂರು ಲೋಕದ ಗಂಡ.
ಹಾ ಶಬಾಷ್.
ಎಲ್ಲ
ಏ ಅಲ್ಲ ಅಂತೀವೋ, ಯಾ ಅಲ್ಲ ಅಂತೀವಲೇ? ಆತ ಹೇಳ್ರಿಪ್ಪ, ಮಾತು ಹೇಳ್ರಿ.
ಅಲ್ಲಲ್ಲ ಸಾರಥಿ, ನಮ್ದಕ್ಕೆ ಯಾರಿಗೆ ಅಂದ್ರೆ
ಹಾ ಹೇ ನಾನು ದಾರೆಂದರೆ
ಅಲ್ಲಲ್ಲ ಸಾರಥಿ, ನಾನು ದಾರೆಂದರೆ ಸಮಸ್ತ ಬೂದು ಮಂಡಲವನ್ನು
ಹಾ ಹಾ ಬೂದು ಮಂಡಲ ಅಲ್ಲೋ ಯಪ್ಪ, ಭೂಮಂಡಲ.
ಭೂಮಂಡಲವನ್ನು.
ಹಾ
ಎಲ್ಲ ವಾಡಿ ನಾಲ್ಕುದು
ಏ
ಏ ಮಾಸ್ತರ್ ಮಾಮ, ಅಲ್ಲಲೇ ಮಾಸ್ತರ, ನಾವು ದಾರಂದರೆ ಕೇವಲ ಚಿಂತನ ಮಾತ್ರದಿಂದ ಸಕಲ ಚರಾಚರ ವಸ್ತುಗಳ ನಿಜರ ಮಾಮಾರರ.
ಹಾ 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 ಲೇ ಮಾಮಾರ ಅಲ್ಲೋ ಮಗನೇ.
ಅಣ್ಣ ಗೆಲ್ಬೇಕು.
ಅಲ್ಲೋ ತಮ್ಮ, ಇದ್ರಾಗ ಪಾಂಡವರು ಸೋಲ್ತಾರು, ಕೌರವರು ಗೆಲ್ತಾರು. ಸಾದೇವಣ್ಣ ಪಾಂಡವ್ರ ಪರವಾಗಿ ಅದಾನಂದ್ರೆ ಮತ್ತೆ ಅವ ಸೋಲ್ಬೇಕು.
ಏ ಅದೇನಾರ ಇರ್ಲಿ, ನಮ್ ಸಾದೇವಣ್ಣ ಗೆಲ್ಬೇಕಂದ್ರೆ ಗೆಲ್ಬೇಕು. ಯಾಕಂದ್ರೆ ಯಾವ ಆಟದಾಗೂ ಸೋತಿಲ್ಲ ಅವ ಇನ್ನು ಮಟ.
ಹಾ ಹಾ
ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲದ್ರೊಳಗೂ ಗೆದ್ದಾನ.
ಹಾ
ಇದ್ರೊಳಗ ಅವನ ಗೆಲ್ಬೇಕು ನೋಡ್ರಿ ಮತ್ತೆ.
ಆಯ್ತು ಹೋಗು ಮರ. ಚೀ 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 ಚೀ.
ಮಾಸ್ತರ್ರಿ, ಅಯ್ಯಯ್ಯ ಎಂತೆಂಥ ಸೋಳೆ ಮಕ್ಳು ಬರ್ತಾರ್ರಿ ಇಲ್ಲಿ.
ಹಾ ಹಂಗ ಇರುದ ತಮ್ಮ. ಹಾ ಶುರು ಮಾಡ, ಪಗಡಿ ಶುರು ಮಾಡ.
ಅವರು ಮಾಡೋಣ್ರಿ.
ಹಾ
ಮಾಸ್ತರ, ನಮ್ಮ ನಮ್ಮ ಮಂದಿಗೆ
ಹಾ.
ಹಾ ಹಾ
ಪಗಡಿ ಗೊತ್ತಾಗುದಿಲ್ಲ, ಇಸ್ಪಿಟ್ ಆಡಿಸ್ಬಿಟ್ರಿ ಸುಮ್ಮನೆ.
ನಮ್ಮ ಭಾಗ್ಯದ ಬಾಗಿಲು ತೆರೆದಂತೆ ನಮ್ಮ ಭಾಗ್ಯಶ್ರೀ ಸುದರ್ಶನ ಇತ್ತ ಕಡೆಗೆ ಬರುತ್ತಿದ್ದಾನಲ್ಲ.
ಆ ನಿನಗ ಹದಿನಾರು ಸಾವಿರ ಹೆಂಡ್ರ ಇರ್ತಾರ.
ಹೌದು.
ಅವತ್ ನಾಟಕದಾಗ ಕರೆಸ್ತೇನೆ ಅಂದಿದ್ರಿ, ಇವತ್ತು ನೋಡಿದ್ರೆ ಒಬ್ಬಾಕಿ ಇಲ್ಲಿ ಇಲ್ಲೇ.
ಹಾ ಯಪ್ಪ, ಚುಮಣಗಳು ಬರ್ಬೇಕು ಹೌದಲ್ಲ?
ಹ್ಞೂನ್ರಿ.
ಇವತ್ತ ಜಡತಿ, ನಾಳೆ ನಾಟಕಕ್ಕೆ ನಿನಗ ಪ್ರಿಯವಾದ ಚುಮಣ ಯಾರಂತ ನಮಗ್ ಗೊತ್ತೈತಿ, ಆಕಿನ್ನ ಕರೆಸ್ತೀವಿ.
ಹಾ ರೀ. ಹಾ ಹಾ ಆಕಿನ ಕರ್ಸ್.
ದ್ರೌಪದಿ ಎಲ್ಲ ಕರ್ರಿ. ಹಾ.
ಏ ಹುಚ್ಚುಳ ಮಗನ, ನೀನ ಜಗ್ಗುವಂತ ತಡಿ, ಇವ್ರು ಯಾರು ಬರ್ಸೋ ಜಗ್ಗಾಕ?
ಏನ್ ತತಾಸ್ತು ಹುಚ್ಚುಳ ಮಗನ. ಇನ್ನೊಂದ್ ಸ್ವಲ್ಪ ಆಗಿದ್ರೆ ದೀಪಾನ ಚಟಿ ಸದ ಕಳ್ಕೊಂಡು ಹೋಗಿದ್ದ.
ಸೆಳೆಯುವಾಗ ಸುದರ್ಶನ ಚಕ್ರ ಹಿಡ್ಕೊಂಡು ಪ್ರತ್ಯಕ್ಷ ಆಗುವ ಮಗನ ಅಂದ್ರೆ ಪ್ಲಾಸ್ಟಿಕ್ ತೊಮಗಿ ಹಿಡ್ಕೊಂಡು ಬಂದಿಯಲ್ಲೇ.
ಬಳ್ಳ ಅಂತತ್ರಿ, ಮುಂದೆ ಗೊಳ್ಳ ಅಂತತಿ, ಹಿಂದೆ ಜಳ್ಳ.
ಹಾ
ಅದಕ್ಕೆ ಮಾಸ್ತರ.
ಹಾ ನನ್ನ ಮಕ್ಕಳು ಕಟ್ಕೊಂಡು ನಾಟಕ ಆಡು ಆಡಿಸು ಅಂದ್ರೆ ಹೆಂಗೆ ಆಡ್ಸಕ್ ಸಾಧ್ಯ ಐತ್ರಿ? ಯಪ್ಪ ತಂದೆ, ನೀವು ದುನಿಯಾನ ಕೊಡ್ತಾನೆಂದ್ರು ನಿಮಗೆ ನಾ ನಾಟಕ ಕಲ್ಸೋದಿಲ್ಲ ಮಕ್ಕಳ್ರೆ. ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಕೊನೆ ನಮಸ್ಕಾರ.